ನಮ್ಮ ಸಾವಳಗಿ ಪತ್ರಿಕಾ ಉದ್ಯಮದಾರಿಗೆ ಹಾಗೂ TV ಚಾನಲ್ದಾರಿಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತು ನಮ್ಮ 8 ಜನ ನಿರ್ದೇಶಕರು ಹಾಜರಾತಿ ಆಗಿಲ್ಲ. ಅವರಿಗೆ ನಾವು ಸಾವಳಗಿ PKPS bank ವತಿಯಿಂದ ನೋಟಿಸ್ ಮುಖಾಂತರ ಆಮಂತ್ರಣವನ್ನು ಕೊಟ್ಟಿದ್ದೆವು. ಮುಂದೆ ನಾನು ಕಾಲ್ ಮಾಡಿ ನಿನ್ನೆ ಒಟ್ಟು ನಿರ್ದೇಶಕರಿಗೆ ಕಾಲ್ ಮಾಡಿ ಫೋನ್ ಮುಖಾಂತರ ತಿಳಿಸಿದ್ದೀನಿ. ಆದ್ರೆ ಅವರು ಯಾವ ಕಾರಣಕ್ಕೆ ಬಂದಿಲ್ಲ ಅನ್ನೋದು ನನಗೆ ಗೊತ್ತಿಲ್ಲ. ಅವ್ರನ್ನೇ ನೀವು ನೇರವಾಗಿ ಕೇಳಿ. ಇದು ನಮ್ಮ ರಾಷ್ಟ್ರದ ಒಂದು ಗಾಂಧಿ ಆತು, ಅಂಬೇಡ್ಕರ್ ಅವರು ಒಂದು ದೇಶದ ಒಂದು ಗಣರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಇದಕ್ಕೆ ಅವರು ಬರಬೇಕಾಗಿತ್ತು. ಬರದೇ ಇದ್ದಿದ್ದಕ್ಕೆ ನನಗೆ ವಿಷಾದಿಸ್ತೇನೆ. ಈಗ ವೈಯಕ್ತಿಕ ಕಾರಣ ಅವರನ್ನು ಕೇಳಿ. ಇಷ್ಟು ಹೇಳಿ ನನ್ನ ಮಾತು ಮುಗಿಸುತ್ತೇನೆ.
ಚೈತನ್ಯ ಜನವರಿ 26 ಎಲ್ಲ ಪತ್ರಕರ್ತರಿಗೆ ಹಾಗೂ ಟಿವಿ ಚಾನೆಲ್ದವ್ರಿಗೆ ವಂದನೆ ಹೇಳುತ್ತಾ, ಇವತ್ತು ಏನಾಗೈತಪ್ಪ ಅಂದ್ರೆ ಜನವರಿ 26ಕ್ಕೆ 8 ಮಂದಿ ಹಾಜರಾಗ್ಯಾರ ನಮ್ಮಲ್ಲಿ, ಗೈರಾಗ್ಯಾರ, ಸಾರಿ ಗೈರಾಗ್ಯಾರ. 8 ಮಂದಿ ಮೆಂಬರ್ ಗೈರಾಗ್ಯಾರ. ಯಾಕಂದ್ರೆ ಜನವರಿ 26 ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ತಂದಂಥ ಸಂವಿಧಾನ ಮುಖಾಂತರ ಹಾದಿ ಬೀದಿ ಹೋಗೋರು ಆಚರಣೆ ಮಾಡ್ತಾರ. ಇದು ಗೈರ ತಂದ ಇದನ್ನು ಕಪ್ಪು ಚುಕ್ಕಿಯನ್ನು ಇಟ್ಟಾರ ಸಂವಿಧಾನಕ್ಕೆ. ಮತ್ತು ಇದು PKPS ಎತ್ತರ ಎತ್ತರವಾಗಿ ಬೆಳ್ಕೊತ್ ಬಂದದ. ಇದು 20 ವರ್ಷ ಆಡಳಿತದಾಗ ಯಾವತ್ತೂ ಯಾರೂ ಹಿಂದೆ ನಮ್ಮ ಆಡಳಿತ ಇದ್ರೂ ಯಾರೂ ಇದಕ್ಕೆ ಕಪ್ಪು ಚುಕ್ಕಿ ತಂದಿಲ್ಲ. ಬಂದ ಸರಿಯಾಗಿ ಸ್ಪಂದನೆ ಕೊಟ್ಟು ಹೋಗ್ಯಾರ. ಇದು 2022-23ನೇ ಸಾಲಿನಲ್ಲಿ ರಾಜ್ಯ ಮಟ್ಟ ಹಾಗೂ ದೇಶ ಮಟ್ಟದ ಪ್ರಶಸ್ತಿ ತಗೊಂಡೈತಿ. ಇದು ಕಾರಣೀಭೂತವಾಗಿ ಬೆಳ್ಯಾಕ ಎರಡು ಗ್ರಾಮದ ರೈತರು, ಕುರುಗೋಡು ಮತ್ತು ಸಾವಳಗಿ ರೈತರು ಇದಕ್ಕೆ ಭಾಳ ಶ್ರಮ ಐತಿ. ಇದರಂತೆನೂ ನಮ್ಮ ಎಲ್ಲ ಆಡಳಿತ ಮಂಡಳಿ ಹಿಂದಿಂದ ಭಾಳ ಶ್ರಮ ಐತಿ. ಹಾಗೂ ಸಿಬ್ಬಂದಿ ವರ್ಗ, ಮುಖ್ಯ ಕಾರ್ಯನಿರ್ವಾಹಕರ ಪಾತ್ರನು ದೊಡ್ಡದೈತಿ. ಇದು ಎತ್ತರ ಎತ್ತರವಾಗಿ ಬೆಳೆದೈತಿ. ಇದರಿಂದ ಇದು ಮುಂದೆ ಸಂಸ್ಥಾ ವಾಟುಳಿ ಆಗಬಾರ್ದು, ಈ ಥರ ಹಿಂಗೆ ಆಗಬಾರ್ದು. ಇದು ಯಾಕಂದ್ರೆ ಇದು ಗೌರವ ಕೊಟ್ಟರ ಸಂವಿಧಾನಕ್ಕೆ. ಅವ್ರು ಏನು ತಿಳ್ಕೊಂಡಾರ ಗೊತ್ತಿಲ್ಲ. ಎಲ್ಲ ಹಿಂದಿನ ಸದಸ್ಯರು ಹಾಗೂ ಆಡಳಿತ ಮಂಡಳಿ ಯಾವತ್ತೂ ಈ ಥರ ನಡ್ಕೊಂಡಿಲ್ಲ. ಇದು ಇನ್ನೂ ಕೇವಲ ಬಂದು ಇವರು ಒಂದು ವರ್ಷ ಆಯಿತು. ಈ ಥರ ಈ ಸೊಸೈಟಿಗೆ ಕಪ್ಪು ಚುಕ್ಕೆ ಇಡುವುದರಿಂದ, ಸಂವಿಧಾನಕ್ಕೆ ಕಪ್ಪು ಚುಕ್ಕೆ ಕೊಡುವುದರಿಂದ ಇವರಿಗೆ ನೀವು ನೇರವಾಗಿ ಅವರಿಗೆ ಕ್ವಶನ್ ಮಾಡಿ ಅವ್ರಿಗೆ ಏನು ಉತ್ತರ ಕೇಳಬೇಕು ನೀವೇ ಕೇಳಬೇಕು. ನಾವು ವಿರೋಧ ಪಕ್ಷದ ನಾಯಕಿದ್ರು ಅವ್ರಿಗೆ ಕಾಲ್ ಮಾಡಿ ಕರ್ದನ್ ಕೆಲವೊಂದು ಜನರಿಗೆ ಬರೀ ಇದಕ್ಕೆ ಜನವರಿ 26 ಧ್ವಜಾರೋಹಣಕ್ಕಂದನು ಅವರು ಯಾಕೆ ಬಂದಿಲ್ಲ, ನೀವು ಅವ್ರಿಗೆ ನೇರವಾಗಿ ಕ್ವಶನ್ ಕೇಳಬೇಕೆಂದು ಹೇಳ್ತೀನಿ. ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಈಗ ಅವ್ರ ಉದ್ದೇಶಪೂರ್ವಕವಾಗಿ ಸಂವಿಧಾನ ವಿರೋಧಿ ಇದನ್ನ ಮಾಡ್ಯಾರು ಅಥವಾ
ಇದು ಉದ್ದೇಶಪೂರ್ವಕವಾಗಿ ಅನಿಸ್ತತಿ. ನಮ್ಮ ಅಧ್ಯಕ್ಷರು ಕಾಲ್ ಮಾಡ್ಯಾರ ಅವ್ರಿಗೆ 7 ದಿನ ಅಧ್ಯಕ್ಷರು ಕಾಲ್ ಮಾಡ್ಯಾರ. ನಾವು ಮುಂಚಿತವಾಗಿ ನೋಟಿಸನ್ನು ಕೊಟ್ಟಿವಿ ಅವ್ರಿಗೆ ಎಲ್ಲರಿಗೆ. ಇದು ಅವರು ಉದ್ದೇಶಪೂರ್ವಕವಾಗಿ ಮಾಡ್ಯಾರಂತ ನಾನು ಹೇಳ್ತೇನೆ ಇದನ್ನು.
ಎಷ್ಟು ಮಂದಿ ಬಂದಾರ ಜನ ಸರ್?
ನಾವು 4 ಜನ ಅದೀವಿ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ನಾವು ಇಬ್ಬರು ಡೈರೆಕ್ಟರ್ ಅದೀವಿ.
ಟೋಟಲ್ 4 ಮಂದಿ ಬಂದಾರ.
4 ಜನ ಅದೀವ್ರಿ. ಆಯ್ತಾ, ಸಿಬ್ಬಂದಿ ವರ್ಗ, ಮ್ಯಾನೇಜರ್ ಸಾಹೇಬ್ರು ಅದಾರ.
ಟೋಟಲ್ ಎಷ್ಟು ಮಂದಿ ಬರ್ಬೇಕಾಗಿತ್ತು?
ಟೋಟಲ್ 12 ಜನ ನಮ್ಮ ಡೈರೆಕ್ಟ್ ಸಿಬ್ಬಂದಿ ಅವರು. 8 ಮಂದಿ ಗೈರದಾರ್ರಿ ಸದಸ್ಯರು.
ಎಲ್ಲ ಸದಸ್ಯರು ಇಲ್ಲೇ ಅದಾರ ರೀ?
ಹಾಂ, ಎಲ್ಲ ಸದಸ್ಯರು ಇಲ್ಲೇ ಅದಾರ. ಅವ್ರಿಗೆ ಮುಂಚಿತವಾಗಿ ನಾವು ನೋಟಿಸನ್ನು ಕೊಟ್ಟಿವು.
ಹಾಂ ರೀ. ಎಲ್ಲಿ ಊರಿಗೆ ಅದು ಯಾರು ಕಾರಣಾಂತರಗಳಿಂದ ಇದು ದವಾಖಾನೆ ಇದನ್ನ ಅಂತ ಎಲ್ಲಿ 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 ರೀ?
ಅದು ಒಬ್ಬ ಇಬ್ಬ ಏನೋ ಆಗ್ಬೋದು, 8 ಜನಕ್ಕೆ ಏನು ಆಗಕ್ಕೆ ಸಾಧ್ಯ ಇಲ್ಲ.
ಹಾಂ ರೀ.
ಎಲ್ಲೋ 1 2 ಆಗ್ಬೋದು ತಪ್ಪು ತಡಿಗಳು. ಆದ್ರೆ 8 ಜನಕ್ಕೆ ನಾವು 12 ಜನಕ್ಕೆ ನೋಟಿಸನ್ನು ಇಲ್ಲಿದ ನಾವು 2 ದಿನ ಮುಂಚಿತವಾಗಿ ಅವ್ರಿಗೆ ನೋಟಿಸ್ ಕೊಟ್ಟದ್ದು ಗಣರಾಜ್ಯೋತ್ಸವದ.
ಸ್ಥಳೀಯವಾಗಿದ್ದರು ಈಗ ಅಟೆಂಡ್ ಆಗಿಲ್ಲ ರೀ ಅವ್ರು.
ಸ್ಥಳೀಯವಾಗಿದ್ದರು ಅಟೆಂಡ್ ಆಗಿಲ್ಲ.
ಗಣರಾಜ್ಯೋತ್ಸವದ ಇವತ್ತಿನ ದಿವಸ ಸಾವಳಗಿ ಗ್ರಾಮದ PKPS ಬ್ಯಾಂಕಿನ ಒಂದು ಆವರಣದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಟೋಟಲ್ 12 ಜನ ಡೈರೆಕ್ಟ್ರು, ಅದರಾಗ 4 ಜನ ಧ್ವಜಾರೋಹಣ ಒಂದು ಕಾರ್ಯಕ್ರಮದಾಗ ಹಾಜರಾಗ್ಯಾರ. ಇನ್ನು 8 ಜನ ಈ ಕಾರ್ಯಕ್ರಮಕ್ಕೆ ಗೈರಾಗ್ಯಾರ. ಇದು ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನದ ಒಂದು ದಿನ.
ಅಪ್ಪನ ಮುದ್ದು ಮಗಳೇ, ಅಪ್ಪನ ಬೆರಳಿಡಿದು.
ಇವತ್ತು ಭಾರತ ದೇಶದ ತುಂಬ ತ್ರಿವರ್ಣ ಧ್ವಜ ಹಾರಿಸಿ ಬಾಬಾ ಸಾಹೇಬರ ಒಂದು ಭಾವಚಿತ್ರಕ್ಕೆ ನಮನ ಸಲ್ಲಿಸಿ ಇವತ್ತು ಈ ಕಾರ್ಯಕ್ರಮನ ವಿಜೃಂಭಣೆಯಿಂದ ಇಡೀ ಭಾರತ ತುಂಬ ಆಚರಣೆ ಮಾಡ್ತೀವಿ. ಈ 8 ಜನ PKPS ಸಾವಳಗಿಯ 8 ಜನ ಉದ್ದೇಶಪೂರ್ವಕವಾಗಿ ಬಾಬಾ ಸಾಹೇಬರ ಒಂದು ಸಂವಿಧಾನಕ್ಕೆ ಅಗೌರವ ಸೂಚಿಸುವ ಸಲುವಾಗಿ ಬಾಬಾ ಸಾಹೇಬರ ಒಂದು
ಹೇಳಿ ಸತೀಶ್. ಹಾಂ ರೀ. ಮನೆ ಮನ್ಯಾಗ ಇರ್ಬೇಕಲ್ಲ, ಯಾರು ಕೊಟ್ರಿ ಇಲ್ಲ. ಆಯ್ತು ಆಯ್ತು, ತೋರ್ತಾನೆ.
ಆ ಒಂದು ಸಂವಿಧಾನದ ರಚನಾಕಾರರು ಅಂಥವರಿಗೆ ಒಂದು ಗೌರವವನ್ನು ಕೊಡುವಂಥ ಒಂದು ಯಾವುದೇ ಅವರಲ್ಲಿ ಲಕ್ಷಣಗಳಿಲ್ಲ. ಅದಕ್ಕಾಗಿ ಅವರ ಮೇಲೆ ಈ ಒಂದು PKPSನ ಕಾನೂನು ಪರವಾಗಿ ಅವರ ಮೇಲೆ ಸದಸ್ಯತ್ವವನ್ನು ರದ್ದು ಮಾಡುವಂಥ ಕ್ರಮ ಕೈಗೊಳ್ಳಬೇಕಂತ ಹೇಳಿ ನಾನು ಇವತ್ತು ಅವರ ಈ PKPS ಸದಸ್ಯರ ಗೈರುಹಾಜರಾಗಿದ್ದಕ್ಕಾಗಿ ತೀವ್ರವಾಗಿ ಖಂಡಿಸುತ್ತೇನೆ. ಇವತ್ತು ಇಂಥ ಘಟನೆಗಳು ಮರುಮರ ಮತ್ತೆ ನಡಿಬಾರ್ದು. ಬಾಬಾ ಸಾಹೇಬರ ಒಂದು ಸಂವಿಧಾನಕ್ಕೆ ಅಗೌರವ ಸೂಚಿಸಬಾರ್ದು ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ.
ಜನವರಿ 26 ಬಾಬಾ ಸಾಹೇಬ್ ಸಂವಿಧಾನ ಕೊಟ್ಟಂಥ ದಿನ ಅದ. ಅವ್ರ ಅಡಿಯಲ್ಲಿ 8 ಜನ ಅವರ ಸಂವಿಧಾನದಿಂದ ಆರಿಸಿ ಬಂದು ಇವತ್ತು ಅವರ ಫೋಟೋ ಪೂಜೆಗೆ ಅವ್ರು ಗೈರಾಗಿದ್ದಾರೆ. ಅದಕ್ಕಾಗಿ ಅವ್ರ ಸದಸ್ಯತ್ವ ರದ್ದು ಮಾಡಬೇಕು. ರದ್ದು ಮಾಡಲಿಲ್ಲ ಅಂದ್ರೆ ಹಿಂದಿನ ಒಂದು ವಾರದಲ್ಲಿ ರದ್ದು ಮಾಡಲಿಲ್ಲ ಅಂದ್ರೆ ಮುಂದಿನ ದಿನಮಾನದಲ್ಲಿ ನಾವು ಸಾವಳಗಿ ಬಂದ್ ಕರೆದು ಸ್ಟ್ರೈಕ್ ಹೋರಾಟ ಮಾಡ್ತೀವಿ, ಉಗ್ರಾದ ಹೋರಾಟ ಮಾಡ್ತೀವಿ. ಅಟ್ಟು ಮೀರಿ ಆಗಲಿಲ್ಲ ಅಂದರೆ ಇಲ್ಲಿಂದ EC ಆಫೀಸರ್ಗೆ ಅರಬೆತ್ತಲೆ ಮೆರವಣಿಗೆ ಮಾಡ್ತೀವಿ ಅಂತೇಳಿ ಈ ಮುಖಾಂತರ ಪತ್ರ ವಿನಂತಿ ಮಾಡ್ಕೋತೀವಿ. ಯಾವುದು ಮುಂದಿನ ದಿನಮಾನದಲ್ಲಿ PKPS ಆಗಲಿ ಯಾವುದು ಎಲ್ಲಿ ಇದು ರೀತಿ ಘಟನೆ ಆಗಬಾರ್ದು.
ಪತ್ರಿಕಾ ಗೋಷ್ಠಿಯಲ್ಲಿ ಸಾವಳಗಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಅಗೌರವ ತೋರಿರ್ತಕ್ಕಂಥ ಈ ಒಂದು ಬ್ಯಾಂಕಿನ ನಿರ್ದೇಶಕರ ಕ್ರಮವನ್ನು ನಾವು ಈ ಪತ್ರಿಕೆ ಮುಖಾಂತರ ಖಂಡಿಸ್ತೀವಿ. ಯಾಕಂದ್ರೆ ಇವತ್ತು ಭಾರತ ದೇಶದ ಕಟ್ಟ ಕಡೆ ವ್ಯಕ್ತಿಗೂ ಸಹಿತ ಅಧಿಕಾರವನ್ನು, ಸಾಮಾಜಿಕ ನ್ಯಾಯವನ್ನು ಕೊಟ್ಟಿರ್ತಕ್ಕಂಥ ಯಾರಾದರೂ ಒಬ್ಬ ನಾಯಕರಾಗಿದ್ದರೆ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳಬೇಕಾಗುತ್ತೆ. ಅಂಥ ಒಂದು ಭಾವಚಿತ್ರ ಒಂದು ಫೋಟೋ ಪೂಜೆ ಕಾರ್ಯಕ್ರಮಕ್ಕೆ, ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಇವತ್ತು ಸಂವಿಧಾನಬದ್ಧವಾಗಿ ಆಯ್ಕೆಯಾಗಿರ್ತಕ್ಕಂಥ, ಜನರಿಂದ ಆಯ್ಕೆ ಆಗಿರ್ತಕ್ಕಂಥ ಸದಸ್ಯರ ನಡೆಯನ್ನು, 8 ಜನ ಸದಸ್ಯರ ನಡೆಯನ್ನು ನಾವು ಈ ಪತ್ರಿಕೆ ಗೋಷ್ಠಿ ಮುಖಾಂತರ ಖಂಡನೆ ಮಾಡ್ತೀವಿ. ಇಂಥ ಒಂದು ಅಮಾನವೀಯ ಘಟನೆ ನಮ್ಮ ಸಾವಳಗಿ ಗ್ರಾಮದಲ್ಲಿ 20-25 ವರ್ಷಗಳಿಂದ ಯಾವತ್ತೂ ನಡೆದಿಲ್ಲ. ಈ ಒಂದು ಘಟನೆ ಆಗಿರ್ತಕ್ಕಂಥದ್ದು ವಿಷಾದನೀಯ. ಆದ್ದರಿಂದ ನಾವು ಬರುವ ದಿನಮಾನಗಳಲ್ಲಿ ಈ ಸೊಸೈಟಿ ಬಂದ್ ಮಾಡಿ, ಸಾವಳಗಿ ಗ್ರಾಮವನ್ನು ಬಂದ್ ಮಾಡಿ, ಆ ನಿರ್ದೇಶಕರ ಮೇಲೆ ಕಾನೂನು ಪ್ರಕಾರ ಕ್ರಮ ಜರುಗಿಸಿ ಸದಸ್ಯತ್ವ ರದ್ದು ಮಾಡುವವರಿಗೆ ನಾವು ಹೋರಾಟ ಮಾಡುತ್ತೇವೆ ಎಂದು ಈ ಮೂಲಕ ತಿಳಿಸುತ್ತೇನೆ. ಜೈ ಭೀಮ್, ಜೈ ಭಾರತ್.
ಗಣರಾಜ್ಯೋತ್ಸವ ನಿಮಿತ್ತವಾಗಿ 76ನೇ ಗಣರಾಜ್ಯೋತ್ಸವನ ಸಂವಿಧಾನ ಜಾರಿ ದಿನ ಅಂತ ಹೇಳಿ ನಾವು ಇವತ್ತು ಧ್ವಜಾರೋಹಣ ಮಾಡಬೇಕಾಗಿತ್ತು. ಆದ್ರೆ ನಮ್ಮ ಸಾವಳಗಿ PKPS ಬ್ಯಾಂಕಿನ 12 ಜನ ಸದಸ್ಯರಲ್ಲಿ 8 ಜನ ಸದಸ್ಯರು ಗೈರಾಗಿದ್ದಾರೆ. ಇದನ್ನು ಆಂತರಿಕವಾಗಿ ನಾವು ಸ್ಥಳೀಯರನ್ನು ಕೆಲವೊಬ್ಬರನ್ನ ಕೇಳಿದಾಗ ಹಾಲಿ ಅಧ್ಯಕ್ಷರು ರಾಜೀನಾಮೆ ಕೊಟ್ಟಿಲ್ಲ, ಅದ್ರ ಸಲುವಾಗಿ ನಾವು ಸದಸ್ಯ ತಕ್ಕ ಅವರ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಡಮಟ್ಟ ನಾವು ಧ್ವಜಾರೋಹಣಕ್ಕೆ ಭಾಗವಹಿಸುದಿಲ್ಲ ಅಂತ ಹೇಳಿ ಭಾಗವಹಿಸಿಲ್ಲ ಅಂತ ತಿಳಿದು ಬಂದೈತಿ. ಆದ್ರೆ ನಾವೊಂದು ಮಾತು ಕೇಳ್ತೀನಿ, ಅವರ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡೋದಿದ್ರ ಮೊನ್ನೆ ಅವರು ರಾಷ್ಟ್ರೀಯ ಪ್ರಶಸ್ತಿ ಬಂದಾಗ ಡೆಲ್ಲಿಗೆ ಹೋಗಿದ್ರು.
ರಾಷ್ಟ್ರ.
ಡೆಲ್ಲಿಗೆ ಯಾವ ಕಾರಣಕ್ಕಾಗಿ ಹೋಗಿದ್ರು? ಇವ್ರಿಗೆ ಮೋಜು ಮಸ್ತಿ ಮಾಡಕ್ ಸೊಸೈಟಿ ಹಣ ಬೇಕು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನ ಹಾದಿಯಲ್ಲಿ ಇವರು ಇವತ್ತು PKPS ಸದಸ್ಯರಾಗಿ ಆಯ್ಕೆ ಆಗಿದ್ದಾರೆ. ಆದ್ರೆ ಇವತ್ತು ಅವ್ರ ಜಯಂತಿಗೆ, ಇವತ್ತು ಅವ್ರ ಭಾವಚಿತ್ರ ಪೂಜೆಗೆ ಅವ್ರು ಬರುದಿಲ್ಲ. ಇಟ್ರ ಮ್ಯಾಗ ಗೊತ್ತಾಕತ್ತಿ ಇವ್ರ ಒಬ್ರು ಎಷ್ಟ ಸಂವಿಧಾನ ಬಗ್ಗೆ ಎಷ್ಟು ತಿಳ್ಕೊಂಡಾರು, ಇವ್ರು ಎಷ್ಟು ಕಾಳಜಿ ವಹಿಸ್ಯಾರು ಅಂತ ನಮ್ಗೆ ಗೊತ್ತಾಕತ್ತೆ. ದಯವಿಟ್ಟು ಮಾನ್ಯ ರಾಷ್ಟ್ರೀಯ ಸಮಿತಿ, ರಾಷ್ಟ್ರೀಯ ಹಬ್ಬಗಳ ಸಮಿತಿ ಜಿಲ್ಲಾಧ್ಯಕ್ಷರಾದಂಥ ಜಿಲ್ಲಾಧಿಕಾರಿಗಳಿಗೆ ಹಾಗೂ DR ಅವರಿಗೆ, ದಾನಯ್ಯ ಹಿರೇಮಠ ಸರ್ಗೆ ಈ ಮೂಲಕ ವಿನಂತಿ ಮಾಡ್ಕೋತೀವಿ ನಾವು. ಇಂಥ ಘಟನೆ ಜಿಲ್ಲೆಯಲ್ಲಿ ಅಲ್ಲ, ಇಡೀ ರಾಜ್ಯದಲ್ಲಿ ಮರುಕಳಿಸದಂತೆ ಇವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಇವರನ್ನ ಸದಸ್ಯತ್ವದಿಂದ ಅನರ್ಹಗೊಳಿಸ್ಬೇಕು. ಒಂದು ವೇಳೆ ಅನರ್ಹಗೊಳಿಸಲಿಲ್ಲ ಅಂದ್ರೆ ಮೊದಲಿಗೆ ನಾವು ಸಾವಳಗಿ ಬಂದ್ ಮಾಡ್ತೀವಿ. ಸಾವಳಗಿ ಬಂದ್ ಮಾಡಿ ಸ್ಟ್ರೈಕ್ ಮಾಡಿ ಮುಂದಿನ ದಿನಮಾನಗಳಲ್ಲಿ ಜಿಲ್ಲೆಯಾದ್ಯಂತ, ರಾಜ್ಯಾದ್ಯಂತ ದಲಿತ ಸಂಘಟನೆಗಳನ್ನು ಕರೆಕೊಟ್ಟು ಉಗ್ರವಾದ ಹೋರಾಟ ಮಾಡ್ತೀವಿ ಅಂತೇಳಿ ಈ ಮೂಲಕ ವಿನಂತಿಸ್ಕೊಳ್ತೇನೆ.
ಸದಸ್ಯರಿಗೆ, ಸಂವಿಧಾನ ವಿರೋಧಿ ಸದಸ್ಯರಿಗೆ.
ಸಂವಿಧಾನ ವಿರೋಧಿ PKPS ಸದಸ್ಯರಿಗೆ, ಸಂವಿಧಾನ ವಿರೋಧಿ PKPS ಸದಸ್ಯರಿಗೆ, ಸಂವಿಧಾನ ವಿರೋಧಿ PKPS ಸದಸ್ಯರಿಗೆ, ಸಂವಿಧಾನ ವಿರೋಧಿ PKPS ಸದಸ್ಯರಿಗೆ, ದೇಶದ್ರೋಹಿ ಸದಸ್ಯರಿಗೆ, ಸಂವಿಧಾನ ವಿರೋಧಿ 8 ಜನ PKPS ಸದಸ್ಯರಿಗೆ, ಸಂವಿಧಾನ PKPS ಸದಸ್ಯರಿಗೆ. ಬೋಲೋ ಭಾರತ್ ಮಾತಾ ಕಿ! ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬೋಲೋ ಭಾರತ್ ಮಾತಾ ಕಿ! ತೋರ್ ಚಾ ತೋರ್.
ಅಧ್ಯಕ್ಷ.
ಧಿಕ್ಕಾರ ಧಿಕ್ಕಾರ.